ಸರ್ ನಮಸ್ಕಾರ.
ನಮಸ್ತೆ.
ಸರ್, ಈಗ ಮುಂಬರುವ ಚುನಾವಣೆ ಲೋಕಸಭೆದ್ದು, ಅದರಲ್ಲಿ ಎಲ್ಲ ಪಕ್ಷದ ಮುಖಂಡರು ಕೂಡ ತಮ್ಮ ತಮ್ಮ ಪಕ್ಷದ ಏನೇನು ಸಾಧನೆಗಳು ಅಥವಾ ತಾವು ಮಾಡಿದ ಕೆಲಸಗಳ ಬಗ್ಗೆ ಜನಗಳಿಗೆ ತಿಳಿಸ್ತಾ ಇದ್ದಾರೆ. ಅಲ್ಲ, ಹೌದು.
ಉರಿತಾ ಇದೆ. ಮಹಿಳೆಯರ ಬಗ್ಗೆ ಅಲ್ಲಿ ಹಾಡ ಆಗಲಿ ಕೊಲೆಗಳಾಗ್ತಾ ಇದ್ದಾವೆ, ಸುಲಿಗಳಾಗ್ತಾವೆ, ಅತ್ಯಾಚಾರ ಆಗ್ತಾವೆ. ಅದ್ರ ಬಗ್ಗೆನೂ ಮೋದಿಯವರು ಕೂಡ ಅಪ್ಪಿ ತಪ್ಪಿ ಒಂದು ಮಾತು ಮಾತಾಡಲಿಲ್ಲ.
ಹೌದು.
ಶಹಾ ಅವರು ಹೋಮ್ ಮಿನಿಸ್ಟರ್ ಹೋಗಬೇಕಾಗಿತ್ತು, ಹೋದರು, ತಾತ್ಪೂರ್ತಿಕ ಏನೋ ಮಾಡಿ ಬಂದರು. ಬಟ್ ಅಲ್ಲಿಯೂ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡಲಿಕ್ಕೆ ಯಾವುದೂ ಕ್ರಮ ತಗೋದಿಲ್ಲ. ಅವ್ರು ಹೋಗಿ ಬಂದಾದಮೇಲೆ ಮತ್ತೆ ಎರಡು ಪಟ್ಟು ಅಲ್ಲಿ ಲಾ ಆ್ಯಂಡ್ ಆರ್ಡರ್ ವಿಫಲ ಆಗಿ ಇವತ್ತಿಗೂ ಸಮಸ್ಯೆ ಬರ್ನಿಂಗ್ ಆಗ್ತಾಯಿದೆ.
ಹೌದು.
ಹಾಗಾದ್ರೆ ಈ ಲಾ ಆ್ಯಂಡ್ ಆರ್ಡರ್ ಮಿನಿಸ್ಟರ್ ಹೋದ ಜವಾಬ್ದಾರಿ ಇರ್ತಕ್ಕಂಥ ಗೃಹ ಮಂತ್ರಿಗಳು ಮತ್ತು ಸಮಸ್ತ ದೇಶ ಜವಾಬ್ದಾರಿರ್ತಕ್ಕಂಥ ಪ್ರಧಾನಮಂತ್ರಿಗಳು ಮಣಿಪಾಲ ಸಮಸ್ಯೆ ಸಾಲ್ವ್ ಮಾಡದೆ ಹೋದರೆ ಅವ್ರಿಗೆ ನೈತಿಕತೆ ಏನಿದೆ? ನಂಬರ್ 5, 25 ಕೋಟಿ ಜನರ ಬಡತನ ನಿವಾರಣೆ ಮಾಡ್ತಾ ಹೇಳ್ತಕ್ಕಂಥ ಮೋದಿಯವರು ಇನ್ನೊಂದು ಕಡೆಗೆ ಹೇಳ್ತಾರೆ 80 ಕೋಟಿ ಜನರಿಗೆ ನಾನು ಅಕ್ಕಿ ಕೊಡ್ತಾ ಇದ್ದೀನಿ. ಎಂಥ ವಿಪರ್ಯಾಸ ಇದು! 25 ಕೋಟಿ ಬಡತನ ನಿವಾರಣೆ ಮಾಡ್ತೀನಿ ಹೇಳ್ತೀರಿ, ನೀವು ಬಡತನ ನಿವಾರಣೆ ಮಾಡಿದ್ರೆ ಮತ್ತು 80 ಕೋಟಿಗೆ ಅಕ್ಕಿ ಯಾಕೆ ಕೊಟ್ಟಿದ್ರಿ? ಬಡತನದಾಗ ಕೊಟ್ಟಿಲ್ಲ, ಮತ್ತು ಬಡತನ ಎಲ್ಲಿ ಹೋಯಿತು?
ಹೌದು.
ಆಮೇಲೆ ಮೋದಿಯವರು ಅಧಿಕಾರ ತೊಗೊಂಡಾಗ SC ST ನೌಕರಸ್ಥರ ಸಂಖ್ಯೆ 5 ಕೋಟಿ 45 ಲಕ್ಷ ಇತ್ತು. ಈಗ ಮೋದಿಯವರು ಬಂದಾದ ಮೇಲೆ ಲೇಟೆಸ್ಟ್ 23 ಅಂಕಿ ನೋಡಿದರೆ ಅದು 1 ಕೋಟಿ 45 ಲಕ್ಷಕ್ಕೆ ಬಂದಿದೆ. ಹಾಗಾದರೆ ಅಲ್ಲಿ SC ST ನೌಕರಸ್ಥರದ್ದು ಎಸ್ ಹೋಗಿಬಿಡ್ತು.
ಅಂದ್ರೆ ಸುಮಾರಷ್ಟು ಕ್ಷೇತ್ರಗಳು ಖಾಸೀಕರಣದಿಂದ.
ನಿಮ್ಗೆ ಬೆಸ್ಟ್ ಎಕ್ಸಾಂಪಲ್ ಆದರೆ ಜವಾಹರ್ಲಾಲ್ ನೆಹರು ಅವರು 33 ಸಾರ್ವಜನಿಕ ಸಂಸ್ಥೆಗಳನ್ನು ಹುಟ್ಟಾಕಿದರು, ಒಂದು ಖಾಸಗೀಕರಣ ಮಾಡಲಿಲ್ಲ. ಆದರೆ ನೆಕ್ಸ್ಟ್ ಅವ್ರ ಮಗಳು ಇಂದಿರಾ ಗಾಂಧಿ 66 ಖಾಸಗಿಗಳನ್ನು ಸ್ಥಾಪನೆ ಮಾಡಿದರು, ಒಂದು ಖಾಸಗೀಕರಣ ಮಾಡಲಿಲ್ಲ. ಮುಂದೆ ಒಂದು 5-6 ಮಾಡಿದರು. ಅದು ಮಾಡಿದ್ಮೇಲೆ ಕೊನೆಗೆ ಮನಮೋಹನ್ ಸಿಂಗ್ ಅವರು 23 ವಲಯಗಳನ್ನು ಖಾಸಗಿ ಸಂಸ್ಥೆಯನ್ನು ಹುಟ್ಟಾಕಿ ಸಹಜ ನೌಕರಿಗೆ ಅವಕಾಶ ಮಾಡಿಕೊಟ್ರು. ಆದರೆ ಅದೇ ವಾಜಪೇಯಿ ಬಂದಾದ ಮೇಲೆ ವಾಜಪೇಯಿಂದ ಈ ಕಡೆ ಡೌನ್ ಆಗ್ತಾ ಬಂತು. ಮೋದಿಯವರು ಬಂದ ಮೇಲೆ ಅಂತೂ 10 ವರ್ಷದಲ್ಲಿ ಸಾರ್ವಜನಿಕ ವಲಯ ಟೋಟಲಿ ಶೂನ್ಯ, ಏನೂ ಮಾಡಲಿಲ್ಲ. ಮಾಡದೇ ಇದ್ರೂ ಚೆನ್ನಾಗಿತ್ತು. ಆದರೆ 23 ಸಾರ್ವಜನಿಕ ವಲಯಗಳನ್ನು ಖಾಸಗೀಕರಣ ಮಾಡಿ ಈ ಉದ್ಯೋಗಗಳನ್ನು ದಿವಾಳಿ ತೆಗೆದುಬಿಟ್ರು. ಹಾಗಾದರೆ ಇವರಿಗೆ ಜನ ಯಾವ ನೈತಿಕತೆ ಇಟ್ಕೊಂಡು ಮುಖ ಇಟ್ಕೊಂಡು ಇವ್ರಿಗೆ ಓಟ್ ಹಾಕಬೇಕು? ಅವರಿಗೆ ಆದರೂ ಸ್ವಲ್ಪ ಏನಾದರೂ ವಿಚಾರ ಮಾಡಬೇಕಾಗಿತ್ತು. ವಿಕಸಿತ ಭಾರತ, ಮುಂದುವರಿದ ಭಾರತ, ಹಿಂದೂ ರಾಷ್ಟ್ರ, ರಾಮನ ಹೆಸರು ಹೇಳಿ ಓಟ್ ಕೇಳ್ತಕ್ಕಂಥ ಬರೋವರಿಗೆ ನಿಮಗೆ ಸ್ವಲ್ಪ ಏನಾದರೂ ಸೋಷಿಯಲ್ ಮೊರಾಲಿಟಿ ಏನಾದರೂ ಇದೆಯಾ? ನಾನು 10 ವರ್ಷದಲ್ಲಿ ಏನು ಮಾಡಿದ್ದೀನಿ? ಏನೂ ಮಾಡಲಿಲ್ಲ. 15 ಲಕ್ಷ ರೂಪಾಯಿ ಹಾಕ್ತೀವಿ ಅಂದ್ರಿ, ಅದನ್ನೂ ಹಾಕಲಿಲ್ಲ.
ಕಾಲಾಧನ ತರ್ತೀವಿ ಅಂದ್ರಿ, ಅದನ್ನೂ ಮಾಡಲಿಲ್ಲ. Without reason over night decision ತೊಗೊಂಡು ನೀವು ನೋಟ್ ಬಂದಿ ಮಾಡಿದ್ರಿ, ಸಾವಿರಾರು ಜನ ಕಾರ್ಮಿಕರು ಜೀವ ಬಲಿ ತೊಗೊಂಡ್ರಿ. ಚಪ್ಪಾಳಿ ಬಾರಿಸಿ, ಮೇಣಬತ್ತಿ ಹಚ್ಚಿ, ಡಾಕ್ಟ್ರಿ ಬಾರಿಸಿ ನೀವು ಕರೋನಾ ಹೋಗ್ತೀನಿ ಅಂತೇಳಿ ಸುಳ್ಳು ಹೇಳಿದ್ರಿ, ಕೋಟಿಗಟ್ಟಲೆ ದುಡ್ಡು ಹೊಡ್ಕೊಂಡ್ರಿ. ಮಹದಾಯಿ ಇಶ್ಯೂ ಬಗ್ಗೆ ಮೂರ್ಟ್ ಹೋರಾಟ ಮಾಡಿದಾಗ ಮಾಡ್ತಿತ್ತಂದ್ರಿ, ಅದನ್ನೂ ಮಾಡಲಿಲ್ಲ. ಸುಮಾರು ರೈತರು ಒಂದು ವರ್ಷ ಹೋರಾಟ ಮಾಡಿ ಸಾವಿರಾರು ಜನ ರೈತರ ಆತ್ಮಹತ್ಯೆ ಮಾಡಿಕೊಂಡ್ರೆ ಅದ್ರ ಬಗ್ಗೆ ನೀವು ಮೂರು ಕಾರಣಗಳು ವಾಪಸ್ ತೊಗೊಳಕ್ಕೆ ಮನಸ್ಸಾಗದಿಲ್ಲ, ಕಡೆಗೆ ಒತ್ತಡಕ್ಕಾಗಿ ಒತ್ತು ಕೊಟ್ರಿ. ಕಳೆದ ಒಂದು ವರ್ಷದಿಂದ ನೀವು ಅವನ್ನೂ ಮಾಡಲಿಲ್ಲ. ಈಗ ಇತ್ತೀಚೆಗೆ ರೈತರು ಹೋರಾಟ ಮಾಡೋಕೆ ಬಂದ್ರೆ ಅವ್ರ ಮೇಲೆ ನೀವು ಜಲಫಿರಂಗಿ ಬೋರಿಸ್ತೀರಿ, ಗೋಳಿಬಾರ್ ಮಾಡ್ತೀರಿ, ಲಾಠಿ ಚಾರ್ಜ್ ಮಾಡ್ತೀರಿ. ಸಂಪೂರ್ಣ ಕಾನೂನು ಬಾಹಿರ ಮತ್ತು ಪ್ರಜಾಪ್ರಭುತ್ವ ವಿರೋಧಿ ನಿಮ್ಮದು.
ಅವ್ರ ಹಕ್ಕುಗಳನ್ನು ಹತ್ತಿಕ್ಕಿಸುವಂಥ ಕೆಲಸ ಮಾಡೋದು.
ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಪ್ರತಿಭಟನೆ ಮಾಡೋದು, ಪ್ರಶ್ನೆ ಮಾಡೋದು, ವಿಮರ್ಶೆ ಮಾಡೋದು ಬದ್ಧ ಕರ್ತವ್ಯ. ಅದು fundamental right also in the name of freedom of speech and freedom of expression. So ನೀವು ಅದನ್ನು ದಮನ ಮಾಡ್ತಾ ಇದ್ದೀರಿ. ಇನ್ನು ಚುನಾಯಿತ ಸಿಸ್ಟಮ್ ಪ್ರಕಾರ ಆಯ್ಕೆಯ ಸರ್ಕಾರಗಳದ್ದು ಗೋವಾ ಇರ್ಬೋದು, ಆಸಾಮ್ ಇರ್ಬೋದು, ಕರ್ನಾಟಕ ಇರ್ಬೋದು, ಇನ್ಯಾವುದಿರ್ಬೋದು, ಅಲ್ಲಿಯೂ ನೀವು MLAಗಳು ಖರೀದಿ ಮಾಡೋ ಮೂಲಕ ನೀವು ಸರ್ಕಾರಗಳು ಉಳಿಸಕತ್ತೀರಿ. ಆಮೇಲೆ ಯಾರು ನೀವು ನ ಖಾವುಂಗ ನ ಕಣಗದ ಏನು ಹೇಳ್ತಿದ್ದೀರಿ, ಭ್ರಷ್ಟಾಚಾರ ಮಾಡೋದಿಲ್ಲ, ಮಾಡೋದಕ್ಕೆ ಬಿಡು ಅಂತ ಹೇಳ್ತಿದ್ದೀರಿ. ಅದೇ ನೀವು ಚೌಹಾಣ್, ಚುಗನ್ ಜಗಬಲ್, ಆಮೇಲೆ ನಮ್ಮ ರೆಡ್ಡಿ ಯಾರ್ಯಾರು ಕೋಟ್ಯಾಂತರ ರೂಪಾಯಿ ಕರಪ್ಷನ್ ಮಾಡಿ ಜೈಲಿಗೆ ಹೋಗಿದ್ರು, ಜೈಲಿಗೆ ಬಂದವ್ರನ್ನ ನೀವು ರೆಡ್ ಕಾರ್ಪೆಟ್ ಹಾಕಿ BJP ಕರ್ಕೊಂಡು ಅಲ್ಲಿ ನೀವು ಅವ್ರನ್ನ ಶುದ್ಧೀಕರಣ ಮಾಡ್ತೀರಿ. ಅದೇ ಸೇಮ್ ಟೈಮ್ ಬೇರೆ ಪಾರ್ಟಿಯವ್ರು ಮಾಡಿರೋ ಭ್ರಷ್ಟಾಚಾರ ಹಾಹಾಕಾರ ಎಬ್ಬಿಸ್ತೀರಿ. 10% ಸರ್ಕಾರ ಅಂತ ನೀವು ಡಾನ್ಸ್ ಮಾಡಿ ಹೋಗಿದ್ರಿ MLA ಮೈಸೂರೊಳಗೆ. ಆದ್ರೆ ನಿಮ್ಮ ಪರಿಸ್ಥಿತಿ ಏನಾಯಿತು? 40% ಸರ್ಕಾರ ನಿಮಗೆ ಹೇಳೋದು ಬಂತು. ಆ ಕೆಂಪಯ್ಯ, <laughs> ಯಾವುದು ಕಾಂಟ್ರಾಕ್ಟ್ ಆಯೋಗದ ಅಧ್ಯಕ್ಷ ಕೆಂಪಯ್ಯ ಏನು ಡಾಕ್ಯುಮೆಂಟ್ ಕಂಪ್ಲೇಂಟ್ ಕೊಟ್ಟರು 40% ಸರ್ಕಾರ ಅಂತ. ಕಾಂಗ್ರೆಸ್ ಸರ್ಕಾರಕ್ಕೆ 10% ಟೀಕೆ ಮಾಡೋ ಮೋದಿಯವರೇ, ನಿಮ್ಗೆ 40% ಪರ್ಸೆಂಟೇಜ್ ಕರಪ್ಷನ್ ತೊಗೊಳ್ತಕ್ಕಂಥ ನಿಮ್ಗೆ ಯಾಕೆ ಕಾಣಲಿಲ್ಲ? ಮಹದಾಯಿ ಬಗ್ಗೆ ಮಾಡ್ತಿದ್ರೆ ಅದು ಮಾಡಿ ಹೋಗಿ ಮೇಕೆದಾಟು ಮಾಡಿದ್ರೆ ಅದನ್ನೂ ಮಾಡಲಿಲ್ಲ. ಹೋಗಲಿ, ಕೊನೆಯ ಲಾಸ್ಟ್ ಬಜೆಟ್ ನೀವು ಭದ್ರಾವತಿ ಇದಕ್ಕೆ ನೀವು 5,300 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ರಿ, 1 ರೂಪಾಯಿ ಬಿಡುಗಡೆ ಮಾಡಲಿಲ್ಲ. ಮತ್ತು ನಾವು ರೈತರನ್ನ ದ್ವಿಗುಣ ಮಾಡ್ತೀವಿ, ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತೀರಿ, ಯಾವ ಲೆಕ್ಕದೊಳಗೆ? ಸೊ ಒಂದಾದರೂ ನಿಮ್ಮ ಮಾತಿನಂತೆ ನಡ್ಕೊಂಡಿದ್ದು, ನೀವು ಒಂದೂ ಮಾತಿನ ನಡ್ಕೊಳ್ಳಿಲ್ಲ. ಸಂಪೂರ್ಣ ಸುಳ್ಳು ಭರವಸೆ, ಮೋಸ, ವಂಚನೆ, ಭ್ರಷ್ಟಾಚಾರ, ಕಾನೂನು ಬಾಹಿರ, ಪ್ರಜಾಪ್ರಭುತ್ವ ವಿರೋಧಿ, ಸಂವಿಧಾನ ವಿರೋಧಿ ಮಾಡ್ತಕ್ಕಂಥ ಕೆಲಸಗಳು ಮಾಡೋದ್ರ ಮೂಲಕ ನೀವು ಈಗ ಯಾವ ಮುಖ ಹೊತ್ಕೊಂಡು ಸಾರ್ವಜನಿಕ ಬಂದು ನೀವು ಓಟ್ ಕೊಡಂತ ಕೇಳಕ್ಕೆ ಬಂದಿರಿ. ಇನ್ನು ಚಾಣಕ್ಯ ಯಾವ ಲೆಕ್ಕದಾಗ ಚಾಣಕ್ಯ ಅವರು? ಸಿಸ್ಟಮ್ ಹಾಳು ಮಾಡಿದ್ರಾಗ ಚಾಣಕ್ಯನೋ, ಸಿಸ್ಟಮ್ ಇಂಪ್ರೂವ್ ಮಾಡಿದಾಗ ಚಾಣಕ್ಯನೋ, ಕ್ಯಾಂಡಿಡೇಟ್ ಖರೀದಿ ಮಾಡಿದ್ರಾಗ ಚಾಣಕ್ಯನೋ, ಅಥವಾ ಕ್ಯಾಂಡಿಡೇಟ್ ಸರಿಯಾಗಿ ಮೋಟಿವೇಶನ್ ಮಾಡಿ ಮಾಡಿದಾಗ ಚಾಣಕ್ಯನೋ, ಅಥವಾ ಕುತಂತ್ರ ಮಾಡೋದ್ರ ಮೂಲಕ ಚುನಾವಣೆ ಮಾಡೋದಕ್ಕೆ ಚಾಣಕ್ಯ ಅಂತ ಕರಿತೀರೋ, ಅಥವಾ ತಂತ್ರಗಾರಿಕೆ ಮೂಲಕ, ಬುದ್ಧಿವಂತಿಕೆ ಮೂಲಕ, ಸಾರ್ವಜನಿಕ ಬಳಸೋದ್ರ ಮೂಲಕ ನೀವು ಓಟ್ಗಳನ್ನ ಸೆಳೆದುಕೋದಕ್ಕೆ ತಂತ್ರಗಾರಿಕೆ ಚಾಣಕ್ಯ ಅಂತೀರಿ ನೀವು. ನೀವು ಯಾವ ಆ್ಯಂಗಲ್ದಾಗ ಚಾಣಕ್ಯ ಅಂತ ಕರಿತೀರಿ?
ಅಂದಮೇಲೆ ನಾವು ಒಂದು ಉದಾಹರಣೆ ಹೇಳಬೇಕು, ಹಮ್ ದೋ ಹಮಾರೆ ದೋ. ನಮ್ಮ ಕಾಂಗ್ರೆಸ್ ಶಿವರಾಜ ಹೇಳಿದರು, ನಾವಿಬ್ಬರು ನಮಗಿಬ್ಬರು. ಅಂದರೆ ನಾವಿಬ್ಬರು ಅಂತಂದರೆ ಮೋದಿ ಆ್ಯಂಡ್ ಶಹಾ ನಾವಿಬ್ಬರು, ನಮಗಿಬ್ಬರು ಅಂದ್ರೆ ಅದಾನಿ ಅಂಬಾನಿ. ಸೊ ಇಬ್ಬರು ಸೇರ್ಕೊಂಡು 4 ಮಂದಿ ಗುಜರಾತಿಗಳು, ಇಬ್ಬರು ಮಾರ್ವಾಡಿಗಳು, 3 ಮಂದಿ ಮಾರ್ವಾಡಿಗಳು, ಒಬ್ಬರು OBC ಮನುಷ್ಯ ಕೂಡಿ ಗುಜರಾತನೂ ಹಾಳು ಮಾಡಿದ್ರಿ. ಗುಜರಾತ್ ಮಾಡಿದ್ಮೇಲೆ ದೇಶನೂ ಹಾಳು ಮಾಡ್ಲಿಕ್ಕೆ ಬಂದಿರ ಅಂದಮೇಲೆ ಇಡೀ ನಿಮ್ಮ ಗುಜರಾತ್ ಟೀಮ್, ನಿಮ್ಮ BJP team ಅಥವಾ ನಿಮ್ಮ RSS ಟೀಮಿಗೆ ಏನಾದರೂ ಒಂದು ಬದ್ಧತೆ, ಸಾಮಾಜಿಕ ನೈತಿಕತೆ ಅಥವಾ ಸತ್ಯ, ನ್ಯಾಯ, ನೀತಿ, ಪ್ರಜಾಪ್ರಭುತ್ವ, ಪ್ರಗತಿ, ಬಡವ್ರ ಬಗ್ಗೆ ಏನಾದರೂ ಇದೆಯಾ? ಇದ್ದದ್ದಾದ್ರೆ ಒಂದಾದ್ರೆ ತೋರಿಸೋಣ ಮಾಡಿ ನಾವು ಸಾಧ್ಯನೇ ಇಲ್ಲ. ಕೆಲವು ಮಾಡಿದಿರಿ ನೀವು. ಎದಕ್ಕೆ ಮಾಡಿದಿರಿ? 30 ಉದ್ದಿಮೆದಾರರನ್ನು ಖರೀದಿ ಮಾಡಿ, ಅಂದರೆ ಚಂದಾದೋ ಉದ್ಯೋಗದೋ, ಚಂದಾದೋ ಉದ್ಯೋಗದೋ ಅಂತ ಹೇಳಿ ನೀವು ಅವ್ರ ಕಡೆಯಿಂದ ನೂರಾರು ಕೋಟಿ ರೂಪಾಯಿ ನೀವು ಚುನಾವಣೆ ಬಾಂಡ್ನಾಗ ದುಡ್ಡು ತೊಗೊಂಡು ಹೊಳ್ಳಿ ಅವ್ರಿಗೆ ಸರ್ಕಾರಿ ಗುತ್ತಿಗೆ ಕೆಲಸವನ್ನು ಕೊಡೋದ್ರ ಮೂಲಕ ಅದ್ರಾಗ ಕಿಕ್ ಬ್ಯಾಕ್ ತೊಗೊಂಡಿರಿ. ಒಂದು ಮಾಹಿತಿ ಪ್ರಕಾರ ಹೇಳಿದ್ರೆ ನೀವು 22,987 ಕೋಟಿ ಚುನಾವಣೆ ಬಾಂಡ್ನಾಗ ದುಡ್ಡು ತೊಗೊಂಡಿರಿ, ಮತ್ತು ಮ್ಯಾಗ ಭಾಷಣ ಮಾಡ್ತೀರಿ, ನ ಖಾವಂಗ ನ ಕಾಣದಂಗ. ಏನಿದು? ಒಂದು ಕಡೆ ನೀವೇ ಹೇಳಿದ್ರಿ, ಯಾವುದೇ ಪಕ್ಷಗಳಿಗೆ ಯಾರಾದರೂ ದೇಣಿಗೆ ಕೊಡಬೇಕಾದ್ರೆ 20,000 ಮೇಲ್ಪಟ್ಟಿದ್ರೆ ಕಡ್ಡಾಯವಾಗಿ ಚೆಕ್ ಮೂಲಕ ಕೊಡ್ಬೇಕಂತ ನೀವೇ ಹೇಳಿದಿರಿ. ಆದರೆ ನೀವೇ ನೂರಾರು ಕೋಟಿ ರೂಪಾಯಿ ಯಾವುದೂ ಇಲ್ಲದೆ ಹೋದರೆ ನೀವು ಇನ್ the name of ಚುನಾವಣೆ ಬಾಂಡ್ ಖರೀದಿ ಮಾಡಿದಿರಿ.
ಆ ನಿಯಮವನ್ನು
ಹಂಗಾರೆ ಅದು ಭ್ರಷ್ಟಾಚಾರ ಅಲ್ವಾ? ಹಂಗಾರೆ ಭ್ರಷ್ಟಾಚಾರ ಕುರಿತು ಮಾತಾಡಿ ನಿಮಗೆ ನೈತಿಕತೆ ಖಂಡಿತ ಇಲ್ಲ. ಈ ಕಡೆ ಡೆವಲಪ್ಮೆಂಟೂ ಇಲ್ಲ, ಈ ಕಡೆ ಭ್ರಷ್ಟಾಚಾರ ಮುಕ್ತವೂ ಇಲ್ಲ, ಈ ಕಡೆ ಯಾವುದೇ ರೀತಿ ಪ್ರಗತಿ. ಉದ್ಯೋಗ ಕೊಡ್ತಿದ್ರೆ 2 ಕೋಟಿ ಉದ್ಯೋಗನೂ ಕೊಡಲಿಲ್ಲ, ರೈತರು ಡೆವಲಪ್ ಮಾಡಿದ್ರೆ ರೈತರು ಡೆವಲಪ್ಮೆಂಟ್ ಮಾಡಲಿಲ್ಲ. ಹೋಗಲಿ, ಮುಂಚೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಕಾನೂನು, ಕಾರ್ಮಿಕರ ಕಾನೂನು 8 ತಾಸು ಕೆಲಸ ಮಾಡಬೇಕು, ವಾರಕ್ಕೆ ರಜೆ ಕೊಡಬೇಕು ಏನು ಮಾಡಿದ್ರಲ್ಲ ಕಾರ್ಮಿಕ ಕಾನೂನು 1942 ಪ್ರಕಾರ ಅದನ್ನು ಬಂದು ನೀವು ತಿದ್ದುಪಡಿ ಮಾಡಿ 12 ತಾಸು ಮಾಡಿದ್ರಿ, ರಜೆ ತೆಗೆದು ಹಾಕಿರಿ, ಅವ್ರಿಗೆ ಸಿಗಬೇಕಾ ಸವಲತ್ತುಗಳನ್ನ ಕತ್ರಿ ಹಾಕಿಬಿಟ್ರಿ. ಸೊ ಅಲ್ಲಿ ಕಾರ್ಮಿಕರನ್ನು ಹಾಳು ಮಾಡಿದ್ರಿ, ರೈತರನ್ನೂ ಹಾಳು ಮಾಡಿದ್ರಿ, ಜನಸಾಮಾನ್ಯರನ್ನು ಹಾಳು ಮಾಡಿದ್ರಿ. ಹಾಗಾದ್ರೆ ನಿಮಗೇನಿದೆ ನೈತಿಕತೆ ಹೇಳಲಿಕ್ಕೆ? ಮತ್ತೆ ಹೇಳ್ತೀರಿ ನಾಚಿಕೆಟ್ ನಾಲಿಗೆಯಿಂದ ವಿಕಸಿತ ಭಾರತ, ಮುಂದುವರಿದ ಭಾರತ, ಆರ್ಥಿಕವಾಗಿ 5ನೇ ರಂಗಲ್ಲಿ ಬರ್ತಾ ಇದೆ. ಏನು ಮಾಡ್ತಾ ಇದ್ದೀರಿ ನೀವು? ಇನ್ನು ಉಜ್ವಲಕ್ಕೆ ಬನ್ನಿರಿ, 10 ಕೋಟಿ ಜನ ನಾವು ಗ್ಯಾಸ್ ಕೊಟ್ಟಿದ್ದೀವಿ ಅಂತ ಹೇಳ್ತೀರಿ. ಅದೇ ಒಂದೇ ಟೈಮ್ ಕೊಟ್ಟಿದ್ದೀರಿ ನೀವು. ಯಾಕಂದ್ರೆ ಅವಾಗ 410 ಇತ್ತು, ಅವ್ರು ಬಡ ಬಡ ತೊಂದ್ರಿ ಹೆಣ್ಮಕ್ಳು. ಈಗ ನೀವು ಒಮ್ಮೆಲೆ ಒಂದು ವರ್ಷದಾಗ 1100 ಚಿಲ್ಲರೆ ಗ್ಯಾಸ್ ಏರಿಸಿಬಿಟ್ರಿ. ನಿಮಗೆ ಕೊಟ್ಟಂಥ 10 ಕೋಟಿ ಉಜ್ವಲ ಗ್ಯಾಸ್ಗಳು ಇವತ್ತು ಮೂಲೆ ಗುಂಪು ಸೇರಿದಾವಿತ್ತು, ಅವರು ಯಾರೂ ತಗೊಳ್ತಾ ಇಲ್ಲ. ಹಾಗಾದರೆ ಯಾವ ಲೆಕ್ಕದಾಗ ನೀವು ಸಕ್ಸಸ್ ಆಗಿದ್ದೀರಿ? ಒಂದು ಯಾವುದೋ ಒಂದು ಪ್ರತಿಯೊಂದು ಪೆಟ್ರೋಲ್ ಬಂಕದ ಹೆಣ್ಮಕ್ಳು ಫೋಟೋ ಹಾಕಿ ನೀವು ಹೇಳಿದ್ರಿ. ಅದನ್ನು ಹೋಗಿ ಒಬ್ರು ಮೀಡಿಯಾದವ್ರು ಕ್ರಾಸ್ ಚೆಕ್ ಮಾಡಿದ್ರೆ ಆ ಹೆಣ್ಮಕ್ಳಿಗೆ ಗೊತ್ತಿಲ್ಲ ಅಂತ. ಆ ಹೆಣ್ಮಕ್ಳು ಸುಮ್ಮನೆ ಒಂದು ಫೋಟೋ ಹಾಕಿ ಅದ್ರ ಮ್ಯಾಗ ಪ್ರಚಾರ ತೊಗೊಂಡ್ರು, ನಾವು ಹೆಣ್ಮಕ್ಳಿಗೆಲ್ಲ ಇಟ್ಟು ಕೊಟ್ಟಿದ್ದೀವಿ ತೆಕ್ಕೊಂಡು. ಸೊ ನೀವು ಅಲ್ಲಿನೂ ಸುಳ್ಳು ಬಿದ್ದಿರಿ. ನೀವು ಏನು ಮಾಡಿದ್ರೆ ಮೀಡಿಯಾದವ್ರು ಭಾಳ ಸಿಸ್ಟಮೆಟಿಕಲಿ ಕ್ರಾಸ್ ಚೆಕಿಂಗ್ ಮಾಡಿದ್ರೆ ನೀವು 1% ಡೆವಲಪ್ಮೆಂಟ್ ಮಾಡಿಲ್ಲ. ಆಗಿದ್ದ ರೈಲ್ವೆ ಸ್ಟೇಷನ್ಗಳು 4 15 ಅವನು ಮಾರಿದಿರಿ, ಏರ್ಲೈನ್ ಮಾರಿದಿರಿ, ಎಜುಕೇಷನ್ ಸಿಸ್ಟಮ್ನು ಮಾರಿದಿರಿ, KEBನೂ ಮಾರಾಟ ಮಾಡಿದಿರಿ. ಇನ್ನು ಉಳ್ದದೇನು ನಿಮಗೆ? ಇನ್ನು ಉಳ್ದಟ್ಟು ಅದಟ್ಟು ತೊಗೊಂಡು ನೀವು ಅದಟ್ಟು ಮಾರಿ ನೀವು ಈ ದೇಶವನ್ನು ಇನ್ನೊಬ್ರಿಗೆ ಗೊತ್ತೇ ಹಾಕಿ ನಿಮ್ಮ ನಾಳೆಗೆ ಹೋಗೋ ಪ್ಲ್ಯಾನ್ದಾಗ ಅದಿರಿ ನೀವು. ಸೊ ಆ ನಿಟ್ಟಿನಾಗ ದಯಮಾಡಿ ಇವತ್ತಿನ ಭಾರತೀಯರು ಪ್ರಜೆಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಮಗೆ 1932ರೊಳಗೆ ಬ್ರಿಟಿಷರ ವಿರುದ್ಧ ಭಾಳ ವ್ಯವಸ್ಥಿತವಾಗಿ ಕನ್ವಿನ್ಸ್ ಮಾಡೋದ್ರ ಮೂಲಕ, ಹೋರಾಟ ಮಾಡೋದ್ರ ಮೂಲಕ ಒಂದು ರಾಜಕೀಯ ಅಧಿಕಾರ ಒಂದು ಮತದಾರ ಕೊಟ್ಟಿದ್ದಾರೆ. ಆ ಮತದಾಧಿಕಾರ ನಿಮ್ಮ ಕೈಯಾಗಿದೆ. ನೀವು ಭಾಳ ಯೋಗ್ಯ ವಿಚಾರ ಮಾಡಿ ಕಳೆದ 10 ವರ್ಷದ ಮೋದಿ ಸರ್ಕಾರದ ಅವಘಡಗಳನ್ನ ನೀವು ಸರಿಯಾಗಿ ವಿಶ್ಲೇಷಣೆ ಮಾಡಿ 5 kg ಅಕ್ಕಿ ಕೊಡಲಾರ್ದ ಮೋದಿ, ಉದ್ಯೋಗ ಕೊಡಲಾರ್ದ ಮೋದಿ, ರೈತರು ಕಾನೂನು ಮಾಡಲಾರ್ದಂಥ ಮೋದಿ, ಸಣ್ಣ ಪುಟ್ಟ ವ್ಯವಹಾರ ದಿವಾಳಿ ತೆಗೆದ ಮೋದಿ, ಚುನಾಯಿತ ಸರ್ಕಾರಗಳ ದಿವಾಳಿ ತೆಗೆದಂತಕ್ಕಂಥ ಮೋದಿ, ಆಮೇಲೆ ಹಮ್ದೋ ಹಮಾರು ಅಂತ ಹೇಳ್ತಕ್ಕಂಥ ಮೋದಿ, ನಿಮಗೆ ನೈತಿಕತೆ ಇಲ್ಲ ಅಂತದ ಬಗ್ಗೆ ನೀವೆಲ್ಲರೂ ಗಂಭೀರವಾಗಿ ವಿಚಾರ ಮಾಡಬೇಕು. ಈ ಸಲ ಯಾರು ಏನು ಮಾಡ್ತಾರೋ ಅದು ಬೇರೆ ವಿಷಯ. ನಾನು ಸ್ಪಷ್ಟವಾಗಿ ಹೇಳೋದಾದ್ರೆ ಈ ದೇಶಕ್ಕೆ ತಕ್ಕ SC ST ಮತ್ತು ಅಲ್ಪಸಂಖ್ಯಾತರು ನೀವು ಎರಡೂ ಸೇರಿದ್ರೆ ಸುಮಾರು 50 ಕೋಟಿ ಹತ್ತಿರ ಸ್ಟ್ರೆಂಗ್ತ್ ಆಗುತ್ತೆ ನಿಮಗೆ. 14% ಮೈನಾರಿಟಿಗಳು, 38% SC STಗಳು. 38% 14 ಅಂದ್ರೆ ಆರಾಮ್ 50 ಕ್ರಾಸ್ ಆತು. ನಿಮಗೆ ಗೆಲ್ಲಕ್ಕೆ ಎಷ್ಟು ಬೇಕು? 30%. ಟೋಟಲ್ 100% 30% ಒಂದು ಕಡೆ ಬಂದರೆ ನೀವು ಮೆಜಾರಿಟಿಗೆ ಬರ್ತೀರಿ, ನೀವು ಸರ್ಕಾರ ರೂಲ್ ಮಾಡ್ತೀರಿ. ಅದಕ್ಕೆ ನಂದು ರಿಕ್ವೆಸ್ಟ್ ಏನಪ್ಪ ಅಂದ್ರೆ SC ST ಮೈನಾರಿಟಿಗಳಿಗೆ ಇದೊಂದು ಸಲ ಭಾಳ ಗಂಭೀರವಾಗಿ ಆಲೋಚನೆ ಮಾಡಿ ಬಾಬಾ ಸಾಹೇಬ್ ಕೊಟ್ಟಂಥ ಮತದಾನವನ್ನು ಭಾಳ ಗಂಭೀರತೆಯಿಂದ ಯೋಚನೆ ಮಾಡೋದ್ರ ಮೂಲಕ ಈ ಸಲ ಕಾಂಗ್ರೆಸ್ಸನ್ನು ಸರ್ಕಾರದಲ್ಲಿ ತರೋದ್ರ ಮೂಲಕ BJPನ ಒಂದು 5 ವರ್ಷ ಮೂಲೆಗುಂಪು ಮಾಡೋದ್ರ ಮೂಲಕ ಪ್ರಜಾಪ್ರಭುತ್ವ ಸರ್ಕಾರ, ಸಂವಿಧಾನ ಮತ್ತು ಭಾರತ ಮತ್ತು ಭಾರತೀಯರ ಮನಸ್ಸುಗಳನ್ನು ಸಂರಕ್ಷಣೆ ಮಾಡೋದು, ಉಳಿಸ್ಕೊಂಡು ಹೋಗೋದು, ಮುಂದಿನ ಪೀಳಿಗೆ ಅವನು ತೊಗೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲಿದೆ. ಅದು ನೀವು ನಿರ್ವಹಿಸ್ಬೇಕಂತಂದ್ರೆ, ಅದನ್ನು ಉಳಿಸ್ಕೋಬೇಕಂತಂದ್ರೆ ಕಾನೂನು, ಕಾನೂನಿನ ಆಡಳಿತ, ಸಾಮಾಜಿಕ ನ್ಯಾಯ, ಸಾಮಾಜಿಕ ಸಮಾನತೆ, ಸಾಮಾಜಿಕ ಗೌರವ, ಮೀಸಲಾತಿ, SC ST ಅಲ್ಪಸಂಖ್ಯಾತರು ಉದ್ಧಾರ ಆಗ್ಬೇಕಂತಂದರೆ ಪ್ರಜಾಪ್ರಭುತ್ವ ಉಳಿಬೇಕು, ಭಾರತ ಉಳಿಬೇಕು, ಸಂವಿಧಾನ ಉಳಿಬೇಕು ಅನ್ನೋದಾದರೆ ನೀವೆಲ್ಲರೂ ಇವತ್ತು ಕಡ್ಡಾಯವಾಗಿ ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕು ನಾನು ಬಿಡೇ ಇಲ್ಲದೆ ಹೇಳ್ತೀನಿ, ಖಡಾಖಂಡಿತವಾಗಿ ಹೇಳ್ತೀನಿ. ಅಕಸ್ಮಾತ್ ಯಾವುದೋ ಆಶೆಗೆ ನೀವು ಮರಳಾಗಿ ಅಥವಾ ಮಾತಿಗೆ ಮರಳಾಗಿ ನಿಮಗೆ ನೀವು ವಂಚನೆ ಮಾಡಿಕೊಂಡು BJPಗೆ ಏನಾದರೂ ಓಟ್ ಹಾಕಿದ್ರೆ ಖಂಡಿತ 5 ವರ್ಷದಾಗ ನಿಮಗೆ ಕುಡ್ಲಿಕ್ಕೆ ನೀರನ್ನು ಕೊಡೋದಿಲ್ಲ. ಈಗಲೇ ಚಾಲೂ ಆಗಿದೆ ನೀರಿನ ಹಾವಳಿ. ಇನ್ನು ಮುಂದೆ ಬರ್ತಕ್ಕಂಥ ನಿಮ್ಮದ ದಿನನಿತ್ಯದ ಊಟ, ಕುಡಿಯೋ ನೀರು, ಮೂಲಭೂತ ಸೌಕರ್ಯ ನೀವು ಪರದಾಟ ಮಾಡ್ತಕ್ಕಂಥ ಸಂದರ್ಭವನ್ನು ಸೃಷ್ಟಿ ಮಾಡ್ತಕ್ಕಂಥ ಎಲ್ಲ ಸಿದ್ಧತೆಗಳು BJPಯಿಂದ ತಯಾರಾಗಿದ್ದಾವೆ.
ಅವ್ರು ಅದಕ್ಕಾಗಿ ಕಾಯಕತ್ತಾರೆ. ಈಗ ಅವ್ರು ಹೇಳ್ತಾರೆ is bar 400 ಪಾರ್ ಅಂತಾರೆ ಅವ್ರು. ಏನು ಗ್ಯಾರಂಟಿ ನಿಮಗೆ? ಅಂದರೆ EVMದಾಗ ಏನೋ ಗದ್ದಲ ಮಾಡೋದು ನಿಮಗೆ ಕಾನ್ಫಿಡೆಂಟ್ ಐತಿ, ಅದಕ್ಕೆ ನೀವು 400 ಗ್ಯಾರಂಟಿ ಹೇಳ್ತೀವಿ. ಹಂಗೆ ಅದಕ್ಕೆ ಯಡಿಯೂರಪ್ಪರು ಹೇಳ್ತಾರೆ ಈ ಸಲ 28 ನಾವು ತರ್ತೀವಿ ಅಂತ. ಮತ್ತು ಉಳ್ದವ್ರು ಬಾಳೆ ಅಂತಿರ್ತಾರೇನು? ಕಾಂಗ್ರೆಸ್ಸು, AAP, JDS ಅವ್ರೇನು ಮಾಡ್ಕೊಡ್ತಾರೇನು?
ಉಳಿದ ಪಕ್ಷದವರು ಇದ್ದಾರೆ,
ಅವ್ರು ಇಲ್ಲ ಹಂಗೆ ನೀವು ಹೆಂಗೆ ತರ್ತೀರಿ? ನೀವು ಹಂಗೆ ಹೇಳ್ತಿರ್ತಂದ್ರೆ ನೀವೇನೋ EVMದಾಗ ಕರಪ್ಟ್ ಮಾಡ್ತೀರಿ ಅಂತ ಅರ್ಥ.
ಎಷ್ಟು ಕಾನ್ಫಿಡೆನ್ಸ್
ಈಗಾಗಲೇ EVM ಬಗ್ಗೆ ಸುಪ್ರೀಂ ಕೋರ್ಟ್ ಲಾಯರ್ ಚಳವಳಿ ನಡೆಸಿದ್ದಾರೆ. ಎಲ್ಲ ಕಡೆ ಹೇಳ್ತಾರೆ. ಮೊನ್ನೆ ಮಧ್ಯಪ್ರದೇಶದಾಗ ಒಂದು ಇಶ್ಯೂನು ಬಂದದ, ಫಸ್ಟ್ ಬಟನ್ ಒತ್ತಿದ್ರೆ ಅದು BJPಗೆ ಹೋಟ್ ಬೀಳ್ತದಂತ, ಅದು ಕೂಡ ಪ್ರಯೋಗ ಆಗಿದೆ. ಅವನ್ನೆಲ್ಲ ನೋಡಿದ್ರೆ ನಿಮಗೆ BJPಗೆ ಏನಾದರೂ ನೈತಿಕತೆ ಇದ್ದರೆ, ಸಾಮಾಜಿಕ ಜವಾಬ್ದಾರಿ ಇದ್ದರೆ EVM ತೆಗೀರಿ, ಬ್ಯಾಲೆಟ್ ಬಾಕ್ಸ್ ಮೇಲೆ ಎಲೆಕ್ಷನ್ ಮಾಡಿ ಗೊತ್ತಾಕತ್ತಿ ನಿಮ್ಮ ಹಣೆ ಬರ. ನೀವು ಅದನ್ನು ಕರಪ್ಟ್ ಮಾಡ್ತೀರಿ, ದುಡ್ಡು ತಿಂತೀರಿ ಚುನಾವಣೆ ಬಾಂಡ್ನೊಳಗೆ, ಜನರಿಗೆ ಮೋಸನೂ ಮಾಡ್ತೀರಿ, ಅಕ್ಕಿ ಕೊಡೋರಿಗೆ ಅಕ್ಕಿ ಕೊಡೋದಿಲ್ಲ, ಕೆಲಸ ಕೊಡೋರು ಕೆಲಸ ಕೊಡೋದಿಲ್ಲ, ರೈತರು ಉದ್ಧಾರ ಮಾಡೋದಿಲ್ಲ. ಹಾಗಾದ್ರೆ ಯಾವ ಮುಖ ಇಟ್ಕೊಂಡು ನೀವು ಹೋಟ್ ಕೇಳ್ತೀರಿ? ಇದನ್ನು ನೀವು ನಿಮ್ಮ ಆತ್ಮವಿಮರ್ಶೆ ಮಾಡ್ಕೋಬೇಕು. ಅವ್ರು ಏನಾದರೂ ಹೋಗಲಿ, BJP ಅವ್ರು ವಿರುದ್ಧ ದೋಚನೆ ಮಾಡೋಕೆ, ಮೋಸ ಮಾಡೋಕೆ, ಸುಳ್ಳು ಹೇಳೋಕೆ, ವಂಚನೆ ಮಾಡೋಕೆ. ಅದು ನಾವು ನಾಗರಿಕರು, ಬಹುಜನರು, SC ST OBC ಮತ್ತು ಅಲ್ಪಸಂಖ್ಯಾತರು, ವಿಶೇಷವಾಗಿ ಮಹಿಳೆಯರು, ಈ ಸಲ ನೀವು ವಿಚಾರ ಮಾಡಿ ನಿಮ್ಮ ಅಮೂಲ್ಯವಾದ ಓಟುಗಳನ್ನ ಕಾಂಗ್ರೆಸ್ ಕೊಡೋದ್ರ ಮೂಲಕ, ಕಾಂಗ್ರೆಸ್ ಕೈ ಬಲಪಡಿಸೋದ್ರ ಮೂಲಕ ಒಂದು ಸಲ ಕಾಂಗ್ರೆಸ್ ಏನಾದರೂ ಜಾರಿಗೆ ಬಂದರೆ, ಈಗೇನು ಮೋದಿ 23 ಸಾರ್ವಜನಿಕ ವಲಯಗಳು ಖಾಸಗಿ ಮಾಡಿಲ್ಲ, ಅವೆಲ್ಲವ್ರು ಮತ್ತೆ ರಾಷ್ಟ್ರೀಕರಣ ಮಾಡ್ತಾರೆ, ಜನರಿಗೆ ಉದ್ಯೋಗ ಕೊಡ್ತಾರೆ, ದುಡಿಯೋಕೆ ಕೆಲಸ ಕೊಡ್ತಾರೆ, ಹೊಟ್ಟೆಗೆ ಊಟ ಸಿಗ್ತದೆ, ಮಕ್ಕಳು ಮರಿ ಸಂಪತ್ತು ಬರ್ತು ಉಣ್ತಾರೆ, 4 ದಿವಸ ಚೆನ್ನಾಗಿ ಬದುಕ್ತಾರೆ. ಇಲ್ಲದೆ ಹೋದರೆ SC ST OBC ಮತ್ತು ಹೆಣ್ಮಕ್ಳು ಒಂದು ಹೊತ್ತು ಊಟಕ್ಕೆ ಪರದಾಡ್ತಕ್ಕಂಥ ದುಸ್ಥಿತಿ BJP ಅವ್ರು ತರೋದು ನಿಶ್ಚಿತ. ಅದ್ರಾಗೇನು ಎರಡು ಮಾತೇ ಇಲ್ಲ, ನಾವೇನು ಭವಿಷ್ಯ ಹೇಳ್ತಾ ಇಲ್ಲ, ಲಾಜಿಕ್ ಮೇಲೆ ನಮ್ಗೆ ಗೊತ್ತಾಗ್ತದೆ. ಈಗ ಅವ್ರು ಮಾಡಿದ ಕರ್ಮಕಾಂಡ 10 ವರ್ಷ ಕರ್ಮಕಾಂಡ ಎಲೆಕ್ಷನ್ಸ್ ಮಾಡಿದ್ರೆ 100% BJP ಅವರು ಈ ದೇಶಕ್ಕಿರ್ತಕ್ಕಂಥ ಕ್ಷತ್ರಿಯರನ್ನು, ಪುರೋಹಿತರನ್ನು, ವರ್ತಕರನ್ನು ಬಿಟ್ಟರೆ ಉಳಿದವರು ಯಾರಿಗೂ ಕಣ್ಣಿಗೆ ಕಾಣೋದಿಲ್ಲ. ಯಾಕಂದ್ರೆ ಅವ್ರಿಗೆ ಚುನಾವಣೆ ಮಾಡೋಕೆ ದುಡ್ಡು ಕೊಡೋರು ಅವ್ರು, ಅವ್ರಿಗೆ ಹೆಲಿಕಾಪ್ಟರ್ ಕೊಡೋರು ಅವ್ರು, ಅವ್ರು ಬಂದಾಗ ಹೋಟ್ ಹಾಕೋಕ್ಕೆ ವೇದಿಕೆ ಹಾಕಿ ಹಾಕೋರು ಅವ್ರು, ಅದಕ್ಕೆ ಅವ್ರ ಕಡೆ ಲಕ್ಷ್ಯ ಕೊಡ್ತಾರೆ ವಿನಃ ಅಲ್ಪಸಂಖ್ಯಾತರು, SC ST ಹಿಂದುಳಿದವರು, ಹೆಣ್ಮಕ್ಳ ಬಗ್ಗೆ ಅವರು ಖಂಡಿತ ಕೇರ್ ಮಾಡಲ್ಲ. ಸೊ ನಿಮಗೇನಾದರೂ ಇನ್ನೊಂದು 10 ವರ್ಷ ನಿಮ್ಮ ಹೆಂಡರು ಮಕ್ಕಳನ್ನ ಚೆನ್ನಾಗಿ ಇಟ್ಕೊಂಡು ಬದುಕಬೇಕು, ಅಭಿವೃದ್ಧಿ ಕಾಣಬೇಕು, ಒಂದೆರಡು ಮನೆ ಒಂದೆರಡು ಉದ್ಯೋಗ ಕಾಣಬೇಕಂತಂದ್ರೆ ನಿಮಗೆ ಅಲ್ಟಿಮೇಟ್ಲಿ ಕಾಂಗ್ರೆಸ್ ಅನಿವಾರ್ಯ. ಅದಕ್ಕೆ ಈ ದೇಶದ ನಾಗರಿಕರು, ಬಹುಸಂಖ್ಯಾತರು, ಬಹುಜನರು 85% ಅದರಿ. ನಮ್ಗೆ 85% ಬೇಡ, ಜಸ್ಟ್ 45ರಿಂದ 50% ಜನ ಒಕ್ಕಟ್ಟಾಗಿ ಈ ಸಲ ನೀವು ಏನಾದರೂ ಕೈಗೆ ಓಟ್ ಹಾಕೋದ್ರ ಮೂಲಕ, ಕಾಂಗ್ರೆಸ್ ಸರ್ಕಾರ ಕೇಂದ್ರ ತರೋದ್ರ ಮೂಲಕ ನಿಮ್ಮ ಕರ್ತವ್ಯ ನೀವು ಮಾಡಿದರೆ ಮುಂದಿನ 10 ವರ್ಷ ನೀವು ಇಡೀ ದೇಶವನ್ನು ಉದ್ಧಾರ ಮಾಡಲಿಕ್ಕೆ, ಕೇಂದ್ರ ಸರ್ಕಾರದ ಸದೃಢ ಸರ್ಕಾರ ನಿರ್ಮಾಣ ಮಾಡಲಿಕ್ಕೆ ನೀವು ಕಾರಣಕರ್ತರಾಗ್ತೀರಿ. ಅದ್ರ ಬಗ್ಗೆ ನಿಮ್ಮ ಲಕ್ಷ್ಯ ಇಲ್ಲ ಅನ್ನೋದೇ ನಂದು ಕಳಕಳಿ. ನಾನು ರಾಜಕಾರಣಿನೂ ಅಲ್ಲ, ನಾನು ಅಧಿಕಾರಿನೂ ಅಲ್ಲ, ನಾನು ಪ್ಯೂರ್ಲಿ ಸೋಷಿಯಲ್ ರಿಫಾರ್ಮರ್. ಸಮಾಜದ ಸಮಸ್ಯೆಗಳು, ಸಮಾಜ ಜನ ಬದುಕ್ತಕ್ಕಂಥ ಸಮಸ್ಯೆಗೆ ಪರಿಹಾರನ ಹೆಂಗೆ ಕಂಡುಕೋಬೇಕು, ಆ ಪರಿಹಾರಗಳನ್ನ ಯಾರು ಕೊಡ್ತಾರೆ, ಹೆಂಗೆ ಕೊಡ್ತಾರೆ ಅನ್ನೋದು ನನಗೆ ಪ್ರಜ್ಞೆ ಇರೋದ್ರಿಂದ ನಾನು ಇದನ್ನು ಹೇಳ್ತಾ ಇದ್ದೀನಿ ವಿನಃ ನನಗೆ ಯಾವುದೇ ರಾಜಕಾರಣಿ ಏನಾದರೂ ಆಮಿಷ ಹಚ್ಚಿ ನನಗೆ ಬಣ್ಣದ ಮಾತು ಮಾತಾಡಿ ಹುರಿದುಂಬಿಸಿ ಇಲ್ಲಿ ಭಾಷಣ ಮಾಡ್ತೇನೆ ಕಳಿಸಿಲ್ಲ. ನನ್ನ ಸ್ವಂತ ತಿಳುವಳಿಕೆ, ನನ್ನ ಸ್ವಂತ ಅನಾಲಿಸಿಸು, ನನ್ನ ಸ್ವಂತ ಅಧ್ಯಯನ ಈ ದೇಶವನ್ನು ಸುತ್ತಾಕಿ ಬಂದಿದ್ದು ನೋಡಿದ್ರಿಂದ ಇದು ಸತ್ಯ ನನಗೆ ಕಾಣ್ತಾ ಇದೆ. ಈ ಸತ್ಯವನ್ನು ನಿಮ್ಮ ಮುಂದೆ ಇಡಬೇಕಾಗಿತ್ತು, ಇಡ್ತಾ ಇದ್ದೀನಿ. ಇನ್ನೂ ಕಾಲ ಮಿಂಚಿಲ್ಲ, ಅವಕಾಶ ಇದೆ. ಈ ಹೊತ್ತಿನೊಳಗೆ ನೀವು ಎಲ್ಲರೂ ಬಹುಸಂಖ್ಯಾತರಂದರೆ SC, ST, OBC, minority, ಅಲ್ಪಸಂಖ್ಯಾತರು ಒಕ್ಕಟ್ಟಾಗಿ ಈ ಸಲ BJPಯನ್ನು 5 ವರ್ಷ ಮೂಲಿಗುಂಪು ಮಾಡದೆ ಹೋದ್ರೆ ನಿಮ್ಮನ್ನು ಅವ್ರು ಶಾಶ್ವತ ಮೂಲಿಗುಂಪು ಮಾಡ್ತಕ್ಕಂಥ ವ್ಯವಸ್ಥೆ ಅವ್ರು ಮಾಡಿದಾರಂತಕ್ಕಂಥದ್ದು ಎಲ್ಲ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಲಾಸ್ಟ್ ಮಾತೇಳಿ ಮುಗಿಸ್ಬಿಡ್ತೀನಿ ನಾನು. ಜೈ ಶ್ರೀರಾಮ್ ಅಂತೇಳಿ ಇವರು ಸ್ಲೋಗನ್ ಹಾಕ್ತಾರೆ. Ramayana is a ethics, Mahabharata is a politics ಒಂದು ವರ್ಬತಿ. ಸೊ ರಾಮಾಯಣದ ಪ್ರಕಾರ ಪುರುಷೋತ್ತಮ ನೀತಿ ರಾಮ ಅಂತ ಹೇಳೋರು ರಾಮನು ಒಂದು ಅಂಶ ಫಾಲೋ ಮಾಡ್ತೀರಿ ನೀವು. ಪಿತೃವಾಕ್ಯ ಪರಿಪಾಲನೆ ಹೇಳ ಪುಣ್ಯಾತ್ಮ 12 ವರ್ಷ ವನವಾಸ ಮಾಡಿದ. ಆದ್ರೆ ನೀವು 32 ಕ್ರಿಮಿನಲ್ ಕೇಸ್ ಮ್ಯಾಗಿದ್ದರು ರಾಜನ ಕೊಡೋಕೆ ನಾಯಕ್ ಅಂತೀರಿ ನೀವು. ಅಂದ್ರೆ ಅಂಥ ಭ್ರಷ್ಟದಿರಿ ನೀವು. ನೀವು ಭ್ರಷ್ಟರಿಗೆ ಏನು ರಾಮನ ಹೆಸರಾಗ ನೈತಿಕತೆ ಇದೆಯಾ? ರಾಮ ಪುರುಷದ ಯಾಕೆ ನೈತಿಕತೆ ಇದೆಯಾ? ಮತ್ತು ಸುಳ್ಳ ರಾಮನ ಗುಡಿ ಕಟ್ಟೇವು ಅಂತ ಹೇಳ್ತೀರಿ, ಇವತ್ತಿಗೂ ಲೆಕ್ಕ ಕೊಟ್ಟಿಲ್ಲ ನೀವು ಅದ್ರದ್ದು ಎಷ್ಟು ಕಮಟದು. PM CARES ಫಂಡ್ದು ಲೆಕ್ಕ ಕೊಡಲಿಲ್ಲ ನೀವು, ಚುನಾವಣೆ ಬಡದು ಸಹ ಲೆಕ್ಕ ಕೊಟ್ಟಿಲ್ಲ ನೀವು. ಹಂಗಾರೆ ನಿಮ್ಮ ನೈತಿಕತೆ ಏನಿದೆ? ಅಂಥದ್ರಲ್ಲಿ ನೀವು ಭ್ರಷ್ಟಾಚಾರ ಅಂತೇಳಿ ಜಾರ್ಖಂಡ್ ಮಂತ್ರಿ, ಡೆಲ್ಲಿ ಮಂತ್ರಿನ ಒಳಗೆ ಹಾಕಿದ್ರಿ. ಹಂಗಾರೆ ನೀವು ಸಂಪೂರ್ಣ ನೀವು ಬೌದ್ಧಿಕ ಭ್ರಷ್ಟಾಚಾರಕ್ಕೆ ಆದ್ಯತೆ ಕೊಟ್ಟು ದೇಶವನ್ನು ಸರ್ವನಾಶ ಮಾಡ್ತಕ್ಕಂಥ ಹುನ್ನಾರ ನಡೆಸ್ತಾ ಇದ್ದೀರಿ. ಅದಕ್ಕೆ ನಿಮಗೆ ಓಟ್ ಕೊಡಬಾರ್ದು ಅನ್ನೋದು ಜನರು ಯಾಕೆ ನಿಮ್ಮನ್ನು ಮನೆಗೆ ಕಳಿಸ್ಬಾರ್ದು ಅಂತಕ್ಕಂಥ ವಿಚಾರದಾಗ ಅದಾರ. ಆ ಅವಕಾಶವನ್ನು ನಮ್ಮಂಥ ಬುದ್ಧಿವಂತರು, ತಿಳಿದವರು, ಪ್ರಜ್ಞಾವಂತರು ಅದನ್ನು ನಾವು ಸರಿಯಾಗಿ ಜನ ತಿಳುವಳಿಕೆ ಮಾಡಿ ಹೇಳಿದರೆ ಈ ಸಲ ಅಬ್ ಕಿ ಬಾರ್ ಕಾಂಗ್ರೆಸ್ ಕಿ ಸರ್ಕಾರ, ನಾಟ್ ಮೋದಿ ಸರ್ಕಾರ, ಅಬ್ ಕಿ ಬಾರ್ ಕಾಂಗ್ರೆಸ್ ಕಿ ಸರ್ಕಾರ ಅಂತಕ್ಕಂಥ ಸ್ಲೋಗನ್ ಹಾಕೋದ್ರ ಮೂಲಕ 5 ವರ್ಷ BJP ಅವರು ಮೂಲೆ ಗುಂಪು ಮಾಡೋದ್ರ ಮೂಲಕ ನೀವೇನಾದರೂ ನಿಮ್ಮ ಶಕ್ತಿ, ನಿಮ್ಮ ಸಾಮರ್ಥ್ಯ ಥ್ರೂ ವೋಟಿಂಗ್ ತೋರಿಸಿದ್ರಂದ್ರೆ BJP ಖಂಡಿತ ನಿರ್ನಾಮ ಆಗ್ತದೆ. ಅದೇನು ಎರಡು ಮಾತು ಇಲ್ಲ. ಅದಕ್ಕೆ ಎಲ್ಲರೂ ಇದೊಂದು ಸಲ ಕಾಂಗ್ರೆಸ್ಗೆ ಅವಕಾಶ ಕೊಟ್ಟು ಭದ್ರವಾದ ಸರ್ಕಾರ ರಚನೆಗೆ ಅವಕಾಶ ಕೊಡ್ರಿ ಅಂತ ನಾನು ನಿಮ್ಮ ಕಳ್ಕಳಿಯಿಂದ ವಿನಂತಿ ಮಾಡ್ಕೊಳ್ತೀನಿ. ಲಕ್ಷ್ಮಣ್ ಬಕ್ಕಾಯಿ, ಜಿಲ್ಲಾಧ್ಯಕ್ಷರು, ಉತ್ತರ ಕರ್ನಾಟಕ ವೇದಿಕೆ. ಜೈ ಭೀಮ್, ಜೈ ಭಾರತ್.
ಜೈ, ನಮಸ್ಕಾರ.